ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮೊರಾರ್ಜಿ ದೇಸಾಯಿ ವಿದ್ಯಾರ್ಥಿಗಳಿಗೆ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಇವತ್ತು ಡೇಟ್ 31, ಆಲ್ರೆಡಿ ಮೇ ತಿಂಗಳು ಏನಾಯ್ತಪ್ಪ ಅಂದ್ರೆ ಎಂಡ್ ಆಯ್ತು. ಆದರೂ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಒಂದನೇ ಲಿಸ್ಟ್ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಸೆಲೆಕ್ಷನ್ ಲಿಸ್ಟ್ ಇನ್ನೂವರೆಗೂ ಅಪ್ಡೇಟ್ ಆಗ್ತಾ ಇಲ್ಲ. ನಾವು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದ್ರು ಸಾಕಷ್ಟು ಜನ ಏನ್ ಹೇಳ್ತಾ ಇದ್ರಪ್ಪ ಅಂದ್ರೆ, ಇಲ್ರಿ ಇನ್ನೂ ಅದರದ್ದು ಏನಿದಾವಪ್ಪ ಅಂದ್ರೆ ಪ್ರೊಸೀಜರ್ಗಳು ಕಂಪ್ಲೀಟ್ ಆಗಿಲ್ಲ, ಅದಕ್ಕೋಸ್ಕರ ನಾವಿನ್ನ ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಒಂದನೇ ಲಿಸ್ಟ್ಗಳನ್ನ ಇನ್ನೂ ತಡೆ ಇಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಈಗ 4ನೇ ತಾರೀಕಿಗೆ ಎಲೆಕ್ಷನ್ ರಿಸಲ್ಟ್ ಇದೆ. ಹೀಗಾಗಿ ಒಂದಿಷ್ಟು ಇದು KEA department ಇರೋದ್ರಿಂದ ಸ್ವಲ್ಪ ಏನಾಗಿದೆಯಪ್ಪ ಅಂದ್ರೆ ಎಲೆಕ್ಷನ್ಸ್ 4ನೇ ತಾರೀಕಿಗೆ ಘೋಷಣೆ ಆದ್ಮೇಲೆನೆ ಇದನ್ನೇನ್ ಮಾಡ್ತಾರಪ್ಪ ಅಂದ್ರೆ ಲಿಸ್ಟ್ಗಳನ್ನ ಬಿಡ್ತಾವೆ ಅಂತೇಳಿ ಅವರು ಮಾಹಿತಿ ಪ್ರಕಾರ ಈ ತರ ಹೇಳ್ತಾ ಇದ್ದಾರೆ. ಬಟ್ ಮೇ ಬಿ ನಾವು ಏನ್ ಅನ್ಕೊಂಡಿದ್ದೀವಪ್ಪ ಅಂದ್ರೆ 2ನೇ ತಾರೀಕಿಗೆ ಅದನ್ನ ಬಿಡ್ಬೋದು ಅಥವಾ ಅಂತೇಳಿ ಅನ್ಕೊಂಡಿದೀವಿ. ಆದ್ರೆ ಒಂದಿಷ್ಟು ಜನ ಇನ್ನೂ ಕ್ಲಿಯರ್ ಆಗಿ ಅವ್ರು ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಇನ್ಫಾರ್ಮೇಶನ್ಸ್ ಕೊಡ್ತಾ ಇಲ್ಲ. ನೀವೇನ್ ಮಾಡ್ರಿಪ್ಪ ಅಂದ್ರೆ ನಿಮ್ಗೆ ಇದಕ್ಕಿಂತ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ಸ್ ಬೇಕಾಗಿತ್ತಪ್ಪ ಅಂದ್ರೆ ನಮ್ಗೆ ಈ ತರ ಆನ್ಲೈನ್ ನಲ್ಲಿ ನಿಮ್ ಕ್ವಶನ್ಸ್ ಗಳನ್ನ ಮಾಡೋದ್ರಾಗ್ಲಿ ಅಥವಾ ನಮ್ಗೆ ಕಾಲ್ ಮಾಡೋದ್ರಾಗ್ಲಿ ಅಂತೇಳಿ ನಿಮ್ಗೆ ಗೊತ್ತಾಗಿಲ್ಲ. ಒಂದೊಂದು ಡಿಸ್ಟಿಕ್ ಒಳಗಡೆ ಆಯಾ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು ಇರ್ತಾವಲ್ಲ, ನೀವು ಎಲ್ಲಿ ಪ್ರಿಫರೆನ್ಸ್ ಫಸ್ಟ್ ಕೊಟ್ಟಿರ್ತಿರ್ತಾರಲ್ಲ ಆ ಸ್ಕೂಲ್ಗಳಿಗೇನೆ ಹೇಗಿದ್ರು ಈಗ ಅಡ್ಮಿಷನ್ಸ್ಗಳು ಸ್ಟಾರ್ಟ್ ಆಗಿದಾವೆ. ಅದು ಮೊರಾರ್ಜಿ ದೇಸಾಯಿ ಸ್ಕೂಲ್ನಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಇರಂಗಿಲ್ಲ, ಆದರೆ ಸ್ಕೂಲ್ಗಳು ಏನಾಗಿದಾವಪ್ಪ ಅಂದ್ರೆ ಈಗ ಓಪನ್ ಆಗಿದಾವು. ನೀವು ಅಲ್ಲಿ ಹೋಗಿ ಮೊರಾರ್ಜಿ ದೇಸಾಯಿ HMಸ್ಗಳಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಮೀಟ್ ಆಗ್ಬೇಕು. ಮೀಟ್ ಆಗಿದ್ದಷ್ಟೇ ಅಲ್ಲದೆ ಅವ್ರಿಗೆ ಕ್ವಶನ್ಸ್ಗಳನ್ನು ಮಾಡ್ರಿ. ಸರ್, ನಮ್ಮದು ಮಗು ಇಷ್ಟ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದೆ ಮತ್ತು ಇನ್ನೂ ಸೆಲೆಕ್ಷನ್ ಲಿಸ್ಟ್ನೇ ಬಿಡಾಕ್ತಿಲ್ಲಲ್ಲ, ಬರೀ ಮೆರಿಟ್ ಲಿಸ್ಟ್ ಅಷ್ಟೇ ಬಿಟ್ಟಿದ್ರಿ, ನೀವು ಮತ್ತು ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡ್ತೀರಿ ಅಂತೇಳಿ ನೀವು ಅಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಎನ್ಕ್ವೈರಿಗಳನ್ನು ಆಯಾ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಮಾಡೋದ್ರ ಮೂಲಕ ಇನ್ನೂ ಅಪ್ಡೇಟ್ಗಳನ್ನು ನೀವು ಏನು ಮಾಡ್ಕೋಬೋದಪ್ಪ ಅಂದ್ರೆ ತಿಳ್ಕೊಬೋದು ಅಂತೇಳಿ ಆ ಹೇಳುವ ಉದ್ದೇಶಕ್ಕೋಸ್ಕರ ಇದೊಂದು ಸಣ್ಣ ವಿಡಿಯೋಗಳನ್ನು ಮಾಡಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾ ಏನು ಮಾಡ್ತೀನಪ್ಪ ಅಂದ್ರೆ ಈ ಥರ ಮತ್ತೆ ಏನಾದರೂ ಅಥವಾ ಸೆಲೆಕ್ಷನ್ ಲಿಸ್ಟ್ ಏನಾದ್ರು ಬಿಟ್ಟನಪ್ಪ ಅಂದ್ರೆ ವಿಡಿಯೋ ಅಂತ ಮಾಡಿ ಹಾಕಿರ್ತೀನಿ, ಯಾವ ಥರ ನೋಡ್ಕೋಬೇಕು ಅಂತೇಳಿ ನಿಮ್ಗೆ ಆ ವಿಡಿಯೋ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಓಕೆ, ಫಸ್ಟ್ ನಮ್ಮ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Thank you.